ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳ್ರಿ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Swaraj ಟ್ರ್ಯಾಕ್ಟರ್ ಗಾಡಿ ಕಳ್ಸ್ಕೊಡೋದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಇದೆ ರೀ.
ಯಾವ್ದು ರೀ ಸರ್ ಸ್ವರಾಜಲ್ಲಿ ಇದು?
735 FEE.
735 FEE ಐತ್ರಿ?
ಹಾಂ, FEE.
ಮಾಡಲ್ ರೀ ಸರ್?
24, 2000.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
SingleOwner.
ಗಾಡಿ ತೊಗೊಳ್ಳೋ ಸೆಕೆಂಡ್ ಓನರ್ ಆಗ್ತಾರೆ?
Second owner.
Okay, ಎಷ್ಟು ಅವರ್ ಗಂಟೆ ಓಡೈತ್ರಿ ಸರ್ ಇದು?
160 ಗಂಟೆ.
160 ಗಂಟೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹ್ಞೂ, ಶೋರೂಮ್ ಪೀಸೇ ಗಾಡಿ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿರಿ?
ಫುಲ್ ಬಟನ್ ಇದೆ, ಅರ್ಧ 100% ಬಟನ್ ಇದೆ.
ಹೌದ್ರಾ? ತೊಗೊಂಡವ್ರಿಗೆ ಏನು ಟೈರ್ ಹಾಕ್ಸೋ ಅವಶ್ಯಕತೆ ಏನಿಲ್ಲ?
ಏನಿಲ್ಲ, ಏನಿಲ್ಲ, ತಗೊಂಡೋಗಿ ಸುಮ್ಮ ಓಡಿಸೋದು ಒಂದೇ.
ಓಕೆ ಸರ್, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಸರ್?
ಎಲ್ಲ ಗುಡ್ ಕಂಡೀಷನ್ ಇದೆ.
ಓಕೆ, ಏನು ಪ್ರಾಬ್ಲಮ್? ಯಾಕಂದ್ರೆ 2024 ಮಾಡಲ್ ಅಂದರೆ ಅಗದಿ ಕರೆಕ್ಟಾಗಿ.
ಏನು ನೋಡಿರಿ, ನಿಮಗೆ ಗೊತ್ತು ಅದು, ಹೌದಾ?
ಹ್ಞೂ ಹ್ಞೂ ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಏನೇನಿಲ್ಲ ರೀ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 15 ವರ್ಷ ಇರುತ್ತೆ ರೀ ರನ್ನಿಂಗ್ ಇದಕ್ಕೆ.
ಹ್ಞೂ ಓಕೆ, FC okay sir, ಯಾಕಂದ್ರೆ 24 ಮಾಡಲ್, 15 ವರ್ಷ FC ರನ್ನಿಂಗ್ ಇರುತ್ತೆ. ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ?
ಫ್ರೆಶ್ ಇನ್ಸೂರೆನ್ಸ್ ಹಾಕೊಡ್ತೀವಿ.
ಫ್ರೆಶ್ ಇನ್ಸೂರೆನ್ಸ್ ಹಾಕ್ಕೊಡ್ತೀರಿ?
ಹ್ಞೂ.
ಓಕೆ ಸರ್, ಇವಾಗ ಸರ್ ಇಂಜನ್ ಒಂದೇ ಕೊಡ್ತೀರಾ ಅಂದರೆ ಟಾಪ್ ಐತೆ, ಏನೂ ಕಟ್ಟಿಲ್ಲ ರೀ ನೀವು ಗಾಡಿ ಮ್ಯಾಗ, ಹೌದಲ್ಲ?
ಏನಿಲ್ಲ ಸರ್, ಗಾಡಿಗೆ ಏನು ಬಂದಿದೆ ಶೋರೂಮಿಂದ ಹಂಗೆ ಇದೆ.
ಓಕೆ, ಇವಾಗ ಶೋರೂಮ್ ಪೀಸ್ ಏನು ಬಂದಿರ್ತೈತಿ ಗಾಡಿ?
ಹಂಗೆ ಇದೆ ಸೇಮ್.
ನೀವು ಅದೇ ಥರ ಗಾಡಿ ಕೊಡ್ತಾ ಇದ್ದೀರಾ, ಹೌದಾ?
ಹಾಂ, ಅದೇ ಟೈಪ್.
ಓಕೆ ಸರ್, ಇದು ಲೋನ್ದಾಗ ಐತೇನು ಸರ್, ಏನು ಫುಲ್ ಕ್ಯಾಶ್ದಾಗ ಐತ್ರಿ?
Full cash.
Okay, ಇನ್ನು ಡೈರೆಕ್ಟ್ ರೇಟ್ ಅದು ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
5,70,000.
5,70,000 ಹೇಳ್ತೀರಿ?
ಹಾಂ.
ಓಕೆ, 24 ಮಾಡಲ್, ತಾವು ಸಿಂಗಲ್ ಓನರು.
ಹ್ಞೂ, ಸಿಂಗಲ್ ಓನರ್.
ಇದ್ರಾಗ ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಿ ಸರ್ ನೀವು?
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣಂತೆ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಕ್ಯಾಶಿಗೆ ಆದರೆ ಕೊಡೋಣಂತೆ, ಹಾಂ ರೀ.
ಓಕೆ ಸರ್, ಇದು ಗಾಡಿ ಲೊಕೇಶನ್ ರೀ?
ದಾವಣಗೆರೆ ಹತ್ರ ಯರಗುಂಟೆ ಅಂತ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ, ಇದೆ ನಂಬರ್, ಇದೆ ನಂಬರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಯಾಕಂದ್ರೆ ಗಾಡಿ ತೊಗೊಳೋರು ಆರಾಮ್ ಶೋರೂಮ್ ಪೀಸ್ ಏನು ಬಂದಿರುತ್ತೆ ಅದೇ ಥರ ಟೆಸ್ಟಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮಾಡ್ಕೊಡೋಣ ರೀ. ನಮ್ದು ಇನ್ನೊಂದು Sonalika ಬೇಕಾದ್ರೆ ಐತಿ.
Sonalika ಟ್ರ್ಯಾಕ್ಟರ್ ಕೂಡ ಐತ್ರಿ?
ಹಾಂ, 24 ಮಾಡಲ್, ಅದು ಸೇಮ್ ಇದೆ.
ಹ್ಞೂ, ಸೇಮ್ ಐತ್ರಿ?
ಹ್ಞೂ, ಅದು ಬೇಕಾದ್ರೆ ಮಾಡ್ಕೊಡೋಣ ಅಂತ.
ಓಕೆ ಸರ್, ಅವ್ರಿಗೆ ಇದು ಬೇಕಂದ್ರೆ ಇದು ಕೂಡ ತೊಗೋಬೋದು, ಅದು ಕೂಡ ತೊಗೋಬೋದು. ಅದಕ್ಕೆ ರೇಟ್ ಏನು ಹೇಳ್ತೀರಿ ಸರ್ ನೀವು ಮತ್ತೆ?
ಅದು 5.60 ಹೇಳ್ತೀವಿ ರೀ.
5.60 ರೀ?
ಹ್ಞೂ.
ಓಕೆ, ಆಲ್ಮೋಸ್ಟ್ ಎರಡಕ್ಕೂ ರೇಟ್ ಒಂದೇ ಥರ ಅಂತ ಹೇಳ್ಬೋದು.
ಎರಡು ಸೇಮ್ ಇರುತ್ತೆ ತಗೊಳ್ರಿ, ಹೆಚ್ಚು ಕಮ್ಮಿ ಮಾಡ್ಕೊಡೋಣ, ಎರಡು ಒಂದೇ ಮಾಡಲ್ಲ ಅವು.
ಹ್ಞೂ ಹ್ಞೂ.
ಮಾಡ್ಕೊಡ್ತೀನಿ ಬೇಕಾದ್ರೆ.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಹ್ಞೂ, ಆಯ್ತು ಆಯ್ತು.